Hi friends, welcome to my channel Gowtami's world. ನಾನಿವತ್ತು ಸೂಪರ್ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಎಗ್ ರೋಲ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ನ್ಯಾಚುರಲ್ ಆಗಿ ಮಾಡುವಂಥ ಎಗ್ ರೋಲ್ ಡಯಟ್ ಮಾಡೋರಿಗೆ ತುಂಬಾ ಒಳ್ಳೆಯದು, ಮಕ್ಕಳು ಕೂಡ ತುಂಬ ಚೆನ್ನಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಅಂಥದ್ದನ್ನ ನಾನು ಇವತ್ತು ಮಾಡಿ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು, ಎಲ್ಲರಿಗೂ ಇಷ್ಟ ಆಗ್ಬೋದು. ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ಒಂದು ಎಗ್ ರೋಲ್ ಇದು. ಬನ್ನಿ ಹೇಗೆ ಮಾಡೋಣ ಅಂತ ತೋರಿಸ್ತೀನಿ. ಫಸ್ಟಿಗೆ ನಾನು 3 ಎಗ್ನ ತಗೊಂಡಿದ್ದೀನಿ. ಮತ್ತು ಇಲ್ಲಿ ಕ್ಯಾರೆಟು ಮತ್ತು ಈರುಳ್ಳಿಯನ್ನು ಸ್ವಲ್ಪ ಸ್ಲೈಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಏನು ತರಕಾರಿ ಇವಾಗ ಕ್ಯಾಪ್ಸಿಕಮ್ ಆ ಥರ ಎಲ್ಲ ಇದ್ದರೂ ಕೂಡ ಹಾಕ್ಬೋದು. ನಾನು ಜಸ್ಟ್ ಎರಡೇ ತಗೊಂಡಿದ್ದೀನಿ, ಮನೆಯಲ್ಲಿ ಏನಿತ್ತು ಅದನ್ನೇ ತಗೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ಮತ್ತು ಈರುಳ್ಳಿ ಒಂದು ಕ್ಯಾರೆಟ್ನ ತಗೊಂಡು ಸ್ಲೈಸ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಗೋಧಿ ಹಿಟ್ಟಿಂದ ಮಾಡ್ತಾಯಿದ್ದೀನಿ. ಮೈದಾಯಿಂದ ಕೂಡ ಮಾಡ್ತಾರೆ. ಮೈದಾ ಸ್ವಲ್ಪ ಅನ್ಹೆಲ್ದಿ ಅಲ್ವಾ, ಅಷ್ಟು ಆರೋಗ್ಯಕ್ಕೆ ಒಳ್ಳೇದು ಅಲ್ಲ. ಸೊ ಹಾಗಾಗಿ ನಾನು ಗೋಧಿ ಹಿಟ್ಟು ಹೆಲ್ದಿ ಆಗಿರೋದ್ರಿಂದ ಮಕ್ಕಳಿಗೂ ಒಳ್ಳೆಯದು ಮತ್ತು ನಮಗೂ ಒಳ್ಳೆಯದು ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ನೀರು ತಗೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು 3 ಅಥವಾ 4 ಚಪಾತಿ ಆಗುವಷ್ಟು ನಾನು ಹಿಟ್ಟನ್ನ ಕಲಿಸ್ಕೋತಾ ಇದ್ದೀನಿ. ಬರೀ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ನೀವು ಮೈದಾ ಗೋಧಿ ಹಿಟ್ಟು ಕೂಡ ಹಾಕಿ ಮಾಡ್ಕೋಬೋದು, ಇಲ್ಲ ಬರೀ ಮೈದಾ ಹಾಕಿ ಮಾಡ್ಕೋಬೋದು. ಬರೀ ಮೈದಾ ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಆದರೆ ನಮ್ಮ ಹೆಲ್ತಿಗೆ ಮಾತ್ರ ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನು ಗೋಧಿ ಹಿಟ್ಟನ್ನ ಬಳಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಲಸಿ ಚಪಾತಿ ಹೇಗೆ ಮಾಡ್ತೀವೋ ಅದೇ ಥರ ಕಲಸಿ ಇಟ್ಕೋತಾ ಇದ್ದೀನಿ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಇಟ್ಕೋತಾ ಇದ್ದೀನಿ. ಇವಾಗ ನಾವು ಚೆನ್ನಾಗಿ ಆ ಸ್ಮೂತಾಗಿ ನಾರ್ಮಲಾಗಿ ಚಪಾತಿಗೆ ಹೇಗೆ ಮಾಡ್ತೀವೋ ಅದೇ ಥರ ನಾನು ಅದನ್ನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ನಾವೇನು ಈರುಳ್ಳಿ ಮತ್ತು ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಪೀಸಸ್ಸು, ಅದು ಸ್ವಲ್ಪ ನಾನು ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಹಸಿದಾಗಿ ಕೂಡ ತಿನ್ಬೋದು, ಬಟ್ ಆಯಿಲಲ್ಲಿ ಮಾಡ್ಕೊಂಡ್ರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಹಸಿ ಹಸಿ ತಿನ್ನಲ್ಲಲ್ವ, ಅದಕ್ಕೆ ನಾನು ಸ್ವಲ್ಪ ಲೈಟಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಡಯಟ್ ಮಾಡೋರಾದರೆ ಹಾಗೇನೂ ಹಸಿದು ಕೂಡ ತಿನ್ಬೋದು, ಏನು ತೊಂದರೆ ಇಲ್ಲ. ಬಟ್ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ. ಲೈಟಾಗಿ ಅಷ್ಟೇ ಫ್ರೈ ಕೂಡ ಮಾಡ್ಕೊಳ್ಳೋ, ಜಾಸ್ತಿಯಾಗಿ ಏನಿಲ್ಲ, ಸುಮ್ಮನೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಹೀಗಾಗಿ ಸ್ವಲ್ಪ ಉಪ್ಪನ್ನ ನಾನು ಸೇರಿಸ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರವನ್ನು ಇಲ್ಲಿ ನಾನು ಸೇರಿಸ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಅಷ್ಟೇ ಸೇರಿಸ್ತಾ ಇರೋದು, ಬೇರೆ ಏನೂ ಸೇರಿಸ್ತಾ ಇಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಯಾಕೆಂದರೆ ಮನೆಯಲ್ಲಿ ದಿಢೀರಂತ ನಾವು ತಗೊಂಬಂದು ಆಚೆ ನಾವು ಎಗ್ ರೋಲ್ ಆ ಥರ ಏನಾದರೂ ತೊಗೊಬರ್ಬೇಕಂದ್ರೆ ಮಿನಿಮಮ್ 70 ಆ ಥರ ಇರುತ್ತೆ ಪ್ರೈಸು. ಸೊ ಮನೇಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ 4 ಚಪಾತಿ ಆಗ್ತಾಯಿದೆ ಅಷ್ಟೇ. ಅದನ್ನು ನಾನು ರೆಡಿ ಮಾಡ್ಕೋತೀನಿ. ಫಸ್ಟ್ ಒಂದು ಚಪಾತಿ ರೆಡಿ ಮಾಡ್ಕೋತೀನಿ. ನೀಟಾಗಿ ಅಲ್ಲಿ ಕ್ಲೀನ್ ಮಾಡಿಕೊಂಡು ಟೈಲ್ಸ್ ಮೇಲೆ ಒರೆಸ್ಕೊಂಡು ಇದ್ರ ಮೇಲೆ ನಾನು ತಟ್ಟಿಸ್ಕೋತಾ ಇದ್ದೀನಿ. ಇವಾಗ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ನಾನು 3 ಎಗ್ ತಗೊಂಡಿದ್ದೆಲ್ಲ, ಅದನ್ನು ಒಂದು ಪಾತ್ರೆ ಒಳಗಡೆ ಹಾಕ್ಕೊಂಡು, ಒಂದು ಬೌಲ್ ಒಳಗಡೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಎಷ್ಟಾದರೆ ಅಷ್ಟು ಬೀಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಬಫಿ ಥರ ಸ್ವಲ್ಪ ಬರುತ್ತೆ. ಸೊ ಹಾಗಾಗಿ ಅದನ್ನು ರೆಡಿ ಮಾಡಿ ಇಟ್ಕೊತೀನಿ. ಈಗ ನಾನು ಸ್ಟವ್ ಆನ್ ಮಾಡಿ ಇದ್ರ ಮೇಲೆ ಒಂದು ತವ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ನಾನು ಏನು ಮಾಡ್ಕೊಂಡಿದ್ದೆ ಅಲ್ವ ಚಪಾತಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು ಚಪಾತಿ. ಆ ಕಡೆ ಈ ಕಡೆ ಆಯಿಲ್ ಹಾಕಿ ಚೆನ್ನಾಗಿ ಸ್ವಲ್ಪ ಓವರಾಗಿ ಇವಾಗೇ ಇದು ಮಾಡ್ಕೊಬೇಡಿ, ಸುಟ್ಸ್ಕೊಬೇಡಿ. ಈಗ ನೋಡಿ, ಸ್ವಲ್ಪ ಆಯಿಲ್ ಹಾಕ್ಕೋಬೇಕು ಆ ಕಡೆ ಈ ಕಡೆ. ನೀವು ಡಯಟ್ ಮಾಡ್ತೀರಾ ಅಂತ ಹೇಳೋದಾದರೆ ಆಯಿಲನ್ನು ಬಳ್ಸೋಕ್ಕೆ ಹೋಗಬೇಡಿ, ಲೈಟಾಗಿ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಡಯಟ್ ಮಾಡೋರಿಗೆ ತುಂಬಾ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ಇದು. ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್, ಗೊತ್ತಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಇವಾಗ ನೋಡಿ, ಅದು ಕ್ಲಿಪ್ ಮಿಸ್ ಆಯಿತು. ನಾನು ಚಪಾತಿ ಮೇಲೆ ಏನು ಇದು ಎಗ್ ಹಾಕೋದು. ಇವಾಗ ಇನ್ನೊಂದು ಮತ್ತೆ ಹಾಕಿ ನಾನು ತೋರಿಸ್ತೀನಿ ನೋಡಿ. ಈ ಥರ ಆಮ್ಲ ಅದೆಲ್ಲ ರೆಡಿ ಆಗಿದ ಮೇಲೆ ಅದನ್ನು ಒಂದು ಪ್ಲೇಟ್ಗೆ ತಗೊಂಡು ನಾವೇನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ಈಗ ಸ್ವಲ್ಪ ಸಾಸನ್ನ, ನನ್ನ ಮನೇಲಿ ಸಾಸ್ ಅಷ್ಟೇ ಇತ್ತು, ಪ್ಯಾಕೆಟ್ ಇತ್ತು, ಅದನ್ನು ಹಾಕೋತಾ ಇದ್ದೀನಿ. ಇನ್ನು ಬೇರೆ ಕೂಡ ಹಾಕ್ತಾರೆ ಇದಕ್ಕೆಲ್ಲ, ಚೀಸೆಲ್ಲ ಕೂಡ ನೀವು ಬೇಕಾದ್ರೆ ಹಾಕ್ಬೋದು. ಮನೇಲಿ ಏನಿರುತ್ತೋ ಅದನ್ನು ಹಾಕಿ ನಾನು ಮಾಡ್ತಾ ಇರೋದಲ್ವ. ಸೊ ಹಾಗಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸಾಸ್ ಹಾಕ್ಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಅಂದರೆ ಇಷ್ಟ ಆಯಿತು. ಅವಾಗವಾಗ ಈ ಥರ ಮಾಡ್ಕೊಂಡು ತಿಂದರೆ, ಮಕ್ಳಿಗೆ ಮಾಡಿಕೊಟ್ರೆ ಎಕ್ಸ್ಪೆಷಲಿ ಚೆನ್ನಾಗಿ ತಿಂತಾರೆ ಇದನ್ನು. ಇವಾಗ ನಾನು ಕ್ಲಿಯರಾಗಿ ತೋರಿಸ್ತೀನಿ, ನೋಡ್ಬೋದು ನೀವು. ಈ ಥರ ಎರಡೂ ಕಡೆ ಚೆನ್ನಾಗಿ ಸುಟ್ಕೊಂಡು, ಲೈಟಾಗಿ ಸುಟ್ಕೋಬೇಕು, ಓವರಾಗೇನೂ ಅಲ್ಲ. ಲೋ ಫ್ಲೇಮ್ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇವಾಗ ನಾವು ಎಗ್ ಹಾಕೋವಾಗ ಅದೆಲ್ಲ ಚೆಲ್ಲೋಗ್ಬಿಡುತ್ತೆ ಆ ಕಡೆ ಈ ಕಡೆ, ಅದಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಇದಾಗಿದೆ. ಇವಾಗ ಅದ್ರ ಮೇಲೆ ಲೈಟಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಅದನ್ನು ಇದು ಮಾಡ್ಕೋಬೇಕು. ಇವಾಗ ನಾನು ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫುಲ್ ಚಪಾತಿಗೆಲ್ಲ ಅಂಟೋ ಥರ ನಾವು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಹಾಕಿ ನೋಡು, ಈ ಥರ ಹಾಕ್ಕೋಬೇಕು. ಮತ್ತು ತಿರುಗಿಸ್ಕೊಳ್ಳೋವಾಗ ಸ್ವಲ್ಪ ಇದು ನೋಡಿಕೊಂಡು ತಿರುಗಿಸ್ಕೊಂಡು ಹಾಕ್ಕೋಬೇಕು. ಅದು ಚೆನ್ನಾಗಿ ಆಮ್ಲೆಟ್ ಅದು ಹಿಡ್ಕೊಳ್ಳುತ್ತೆ ಚಪಾತಿಗೆ, ಚೆನ್ನಾಗಿರುತ್ತೆ. ಇನ್ನೊಂದು ಏನು ಹೇಳೋದು ಮರೆತೆ ಅಂತ ಹೇಳಿದ್ರೆ, ನಾವು ಬೀಟ್ ಮಾಡಿ ಇಟ್ಕೊಂಡ್ವಲ್ಲ ಎಗ್, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಳ್ಳಿ ನೀವು. ಹಾಕ್ಕೊಂಡ್ರೆ ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿರುತ್ತೆ. ಹಾಕಿಲ್ಲ ಅಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ, ಬಟ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನು ಅದಕ್ಕೂ ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ ನೋಡಿ. ಇವಾಗ ಈಗ ನಾವೇನು ಈ ಥರ ಆಮ್ಲೆಟ್ ಆಗಿದ್ಮೇಲೆ, ಸ್ವಲ್ಪ ಸುಟ್ಟಿದ್ದು ಆಗಿದ್ಮೇಲೆ, ಈಗ ನಾವೇನು ಸ್ಲೈಸ್ ಇಟ್ಕೊಂಡಿದ್ದೆಲ್ಲ ಮತ್ತೆ ಅದನ್ನು ಹಾಕ್ಕೋತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದು, ಜಾಸ್ತಿ ಮಾಡಿಕೊಂಡು ನೀವು ಜಾಸ್ತಿನೂ ಕೂಡ ಹಾಕ್ಕೋಬೋದು. ಇನ್ನು ಕ್ಯಾಪ್ಸಿಕಮ್ಮು ಆ ಥರ ಇದ್ದರೆ, ಮತ್ತು ಏನು ಕಾಲಿಫ್ಲವರ್ ಸ್ಲೈಸ್ ಇರುತ್ತಲ್ಲ ಅದನ್ನು ಹಾಕ್ಕೋಬೋದು. ಎಲ್ಲ ಕೂಡ ಹಾಕ್ಕೊಂಡು ನೀವು ಈ ಥರ ಫ್ರೈ ಮಾಡಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹೆಲ್ದಿ ಆ್ಯಂಡ್ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಹೆಲ್ದಿ ಫುಡ್ ಇದು. ಒಂದು ತಗೊಂಡ್ರೆ ಸಾಕು, ನಾರ್ಮಲಾಗಿ ತಿನ್ನೋರಿಗೆ ಎರಡು ತಿಂದರೆ ಹೊಟ್ಟೆ ತುಂಬೋಗುತ್ತೆ. ನನಗಾದರೆ ಎರಡು ತಿಂದಿದ್ದಕ್ಕೆ ಹೊಟ್ಟೆ ಫುಲ್ ಆಯಿತು. ಒಬ್ಬ ಡಯಟ್ ಮಾಡೋರು ಒಂದೊಂದು ತಗೋಬೋದು, ಮಕ್ಕಳು ಕೂಡ ಒಂದೊಂದು ತಿಂದ್ಬಿಡ್ತಾರೆ. ನಾರ್ಮಲಾಗಿ ತರಕಾರಿಗಳು ಮಕ್ಕಳು ತಿನ್ನೋದಿಲ್ಲ, ಅದಕ್ಕೆ ಈ ಥರ ಮಾಡಿಕೊಟ್ರೆ ತಿಂತಾರೆ. ಎಗ್ಗೆಲ್ಲ ಇರುತ್ತಲ್ವ, ಮತ್ತು ಸಾಸ್ ಎಲ್ಲ ಹಾಕ್ತೀವಲ್ಲ, ಇವೆಲ್ಲ ಕೂಡ ಚೀಸ್ ಆಗಿರ್ಬೋದು. ಇನ್ನು ವೈಟ್ ಸಾಸ್ ಥರ ಬರುತ್ತಲ್ವ, ಅದನ್ನು ಹಾಕಿ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಆಚೆ ಕಡೆ ಆದರೆ ನಾವು ಮಿನಿಮಮ್ 70 ರುಪೀಸ್ ಅನ್ಕೋತೀನಿ ನಾನು, 50-70 ರುಪೀಸ್ ಎಗ್ ರೋಲು. ಈ ಥರ ಮನೇಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ ಈಸಿಯಾಗಿ. ಹೆಂಗೋ ಎಗ್ಗೆಲ್ಲ ಇರುತ್ತೆ, ಮತ್ತು ಗೋಧಿ ಹಿಟ್ಟು ಎಲ್ಲ ಕೂಡ ಇರುತ್ತೆ. ಮನೇಲಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನೀವು ಈ ಥರ ಮಾಡಿ ಮಕ್ಕಳಿಗೆ ಕೊಡಿ, ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮಗೆ ನೋಡಿ, ನಾನು ತಿಂದು ಕೂಡ ತೋರಿಸ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಯಾರಿಗೆಲ್ಲ ಇಷ್ಟ ಆಗಿದೆಯೋ ಕಮೆಂಟ್ ಮಾಡಿ ಪ್ಲೀಸ್. ಇದನ್ನು ಟ್ರೈ ಮಾಡಿ ಮನೆಗಳಲ್ಲಿ, ಮಕ್ಕಳಿಗೆ ತುಂಬ ಯೂಸ್ ಆಗುತ್ತೆ. ಮಕ್ಕಳಿಗೆ ಈ ಥರ ಮಾಡಿಕೊಡಿ, ಚೆನ್ನಾಗಿ ತಿಂತಾರೆ. ನನ್ನ ಮಕ್ಕಳು ಅಷ್ಟೇ ಚೆನ್ನಾಗಿ ತಿಂದರು. ಅವಾಗವಾಗ ಈ ಥರ ಮಾಡ್ಕೊಂಡು ತಿಂದರೆ, ಮನೇಲೇ ನಾವು ಆಚೆ ತಂದು ಅನ್ಹೆಲ್ದಿ ಫುಡ್ಡೆಲ್ಲ ಮಕ್ಕಳಿಗೆ ಕೊಡೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿಕೊಟ್ರೆ ಅವರು ಹೆಲ್ದಿಯೂ ಚೆನ್ನಾಗಿ ತಿಂತಾರೆ, ಹೆಲ್ದಿಯಾಗೂ ಕೂಡ ಇರುತ್ತೆ ಅಲ್ವಾ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನಷ್ಟು ವಿಡಿಯೋಗಳು ಈ ಥರದ ಡಯಟ್ ಫುಡ್ ಬಗ್ಗೆ ಎಲ್ಲ ಬಗ್ಗೆ ಕೂಡ ವಿಡಿಯೋಸ್ ಎಲ್ಲ ಮಾಡ್ತೀನಿ, ಸಪೋರ್ಟ್ ಮಾಡಿ. ನಾನು ತಿಂದು ನೋಡಿದೆ, ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಮಾಡಿಕೊಂಡು ಮಕ್ಕಳಿಗೆ ಮಾಡಿಕೊಡಿ, ನೀವು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಡಯಟ್ ಮಾಡೋರಿಗೆ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಗೋಧಿ ಹಿಟ್ಟು, ಎಗ್ ಆಗಿರ್ಬೋದು, ಕ್ಯಾರೆಟು ಎಲ್ಲ ಕೂಡ ಹೆಲ್ದಿನೇ ಅಲ್ವಾ. ಸೊ ಹಾಗಾಗಿ ಯೂಸ್ ಆಗುತ್ತೆ. ಪ್ಲೀಸ್ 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 ಸಪೋರ್ಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಯಾರಿಗಾದರೂ ಬೇಕು ಅಂದರೆ ಹೆಲ್ಪ್ ಆಗುತ್ತೆ. ಹಾಗೆ ಕಮೆಂಟ್ ಮಾಡಿ, ನಿಮ್ಗೆ ಏನಾದರೂ ಅನಿಸಿದ್ರೆ ಕಮೆಂಟ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಎಗ್ ರೋಲ್, ಗೋಧಿ ಅಂದರೆ ಗೋಧಿ ಹಿಟ್ಟನ್ನ ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು, ಓಕೆನಾ? ಮೈದಾ ಬಳ್ಸೋಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, bye.